ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಅಮ್ಮಳಿಗೆ ಉಡಿ ತುಂಬಿ ಕಳುಹಿಸುವ ಧಾರ್ಮಿಕ ಕಾರ್ಯಕ್ರಮ ಮಂಗಳವಾರ ಜೂನ್ 17ರಂದು ನಾಗರಿಕರಿಂದ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಪಟ್ಟಣದಲ್ಲಿನ ಹಿಂದೂ ಸಂಪ್ರದಾಯವನ್ನು ಪಾಲಿಸುವ ಪ್ರತಿಯೊಂದು ಮನೆಯವರು ಪ್ರತಿ ವರ್ಷವೂ ಪಟ್ಟಣದ ಧಾರ್ಮಿಕ ಶ್ರದ್ಧಾವಂತರ ಅಣತಿಯಂತೆ ಈ ಬಾರಿಯೂ ಅಮ್ಮಳಿಗೆ ಉಡಿ ತುಂಬಿಸಿ ಕಳುಹಿಸಿಕೊಡುವ ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆ ಜಾರಿಯಲ್ಲಿ ಇದೆ. ಇದನ್ನು ಹಲವು ಗ್ರಾಮೀಣ ಭಾಗಗಳಲ್ಲಿ ಹಲವು ಕಟ್ಟುಪಾಡುಗಳೊಂದಿಗೆ ಆಚರಣೆ ಮಾಡಲಾಗುತ್ತದೆ. ಭಾರಿ ನಿಯಮಗಳನುಸಾರ ಜರುಗಿಸಲಾಗುತ್ತಿದೆ. ಆಧುನಿಕ ಭರಾಟೆಯಲ್ಲಿ ಪಟ್ಟಣ ಪ್ರದೇಶಗಳಲ್ಲಿ ಇಂತಹ ಬಹುತೇಕ ಆಚರಣೆಗಳು ಕಾಣೆಯಾಗಿವೆ. ಆದರೆ ಕೂಡ್ಲಿಗಿ ಪಟ್ಟಣದಲ್ಲಿ ಧಾರ್ಮಿಕ ಆಚರಣೆಗಳು ಈಗಲೂ ನಿಯಮಾನುಸಾರ ಚಾಚೂ ತಪ್ಪದೆ ಜರುಗುತ್ತಿದ್ದು, ಇದು ಕೂಡ್ಲಿಗಿ ಪಟ್ಟಣದ ವಿಶೇಷವಾಗಿದೆ. ಸಾಂಪ್ರದಾಯಿಕ ಆಚರಣೆ: ಮನೆಯನ್ನು ಒಪ್ಪ ಓರಣಗೊಳಿಸಿ ತಾವು ಶುಚಿರ್ಭೂತರಾಗಿ ಸಿಹಿ ಖಾದ್ಯಗಳನ್ನು ನೈವೇದ್ಯ ಮಾಡಲಾಗುತ್ತದೆ. ತದನಂತರ ಕುಡಿಕೆಯ ರೂಪದಲ್ಲಿ ಇರುವ ಅಮ್ಮಳಿಗೆ ಶಾಸ್ತ್ರೋಕ್ತವಾಗಿ ಉಡಿ ತುಂಬಿ ಪ್ರಾರ್ಥಿಸಲಾಗುತ್ತದೆ. ತದನಂತರ ಅಮ್ಮಳನ್ನ ಪಟ್ಟಣದಾಚೆಗೆ ಅಥವಾ ಊರಾಚೆಯಲ್ಲಿ ನಿಗದಿಗೊಳಿಸಿರುವ ಧಾರ್ಮಿಕ ಕೇಂದ್ರದ ಬಳಿಗೆ ಅಮ್ಮಳನ್ನು ಕೊಂಡೊಯ್ದು ಕಳುಹಿಸಿ ಬರಲಾಗುತ್ತದೆ. ತದನಂತರ ಅಮ್ಮಳಿಗೆ ನೈವೇದ್ಯಗೈದು ಉಳಿದ ಖಾದ್ಯ ಆಹಾರವನ್ನು ಅಮ್ಮಳ ಪ್ರಸಾದವಾಗಿ ಶ್ರದ್ಧಾ ಭಕ್ತಿಯಿಂದ ಸ್ವೀಕರಿಸಲಾಗುತ್ತದೆ. ವರದಿ ವಂದೇ ಮಾತರಂ, ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.